ಯವ್ವ ಯವ್ವ ಯವ್ವ, ಈ ಬೆಂಡ್ಲಾರ್ ಸಲುವಾಗಿ ಸಾಕಾಗೈತವ ಯವ್ವ. ಆತಗ ಏನ ಮನಿ ಬಕ್ಕಲಾಗ ಒಂದ್ ಸಾಮಾನ್ ಇಡಂಗಿಲ್ಲ ಏನಿಲ್ಲ. ಅದ್ ಹೋಗ್ಲಿ, ಆಕಳ ಸಗಣಿನೂ ಬೀಳ್ತಿದ್ದಂಗ ತಗೊಂಡ್ ಹೋಕಾರ ಅಂದ್ರ ಊರ್ ಬಿಡಾಡ್ಯಾರ. ಏನ್ ಸಗಣಿ ಕಂಡವ ಇಲ್ಲ ಎಂದರ ನಾವೇನ್ ಮನೆ ಮಾಡನಿಲ್ಲ ಹಂಗಾರ? ಆಕಳ ದನ ಕರ ಸಾಕಿ ಸಾಕಾಗೈತಿ ಇವ್ರ ಸಲಾಗಿ. ಅರೆ ಕ್ಯಾಶ್ ಅಂತಂದು ಅಕ್ಕ, ಏನು ಆಯ್ತು? ಅರೆ ಸಗಣಿದ ಸಲುವಾಗಿ ನೀವು ಯಾಕೆ ಹಿಂಗೆ ಚೀರ್ತಾ ಇದ್ದೀರಿ? ಏ ಮತ್ತೇನ್ ಬಿಡ್ಲೆ ಪಾಟಿ, ಈಗರ ಸಗಣಿ ನೋಡ ಒಂದು ಬುಟ್ಟಿ ತುಂಬಿಟ್ಟನಿ, ಯಾ ಬಿಡಾಡಿ ತಗೊಂಡೋದ್ಲ ಏನ? ಅಲ್ಲ ಓಟು ಬಳ ಸಗಣಿ ತುಂಬಿ ಬುಟ್ಟಿ ಇಟ್ಟ ಒಂದೀಟ್ ಕೈಕಾಲ್ ಮಾರಿ ಎಲ್ಲ ತೊಳ್ಕೊಂಡ್ ಬರಂತಡಿ. ನನ್ ಸೊಸಿಗೆ ಹೇಳಿದ್ರು ಹೊಸು ಕುಳು ಬಡಿತಾಳ ಅಂತೇಳಿ ಹೇಳಕ್ ಹೋಗೇನ್ ನೋಡ. ಆ ತೊಳ್ಕೊಂಡು ಬರೋದ್ರೊಳಗ ಆಗ್ಲೇ ಸಗಣಿ ಬುಟ್ಟಿ ಇಲ್ಲ. ಹಗ್ಗ ಸಗಣಿ ಸಮೇತ ಬುಟ್ಟಿ ಸಮೇತ ಹೊತ್ಕೊಂಡು ಹೋಗ್ಯಾರ ಊರ್ ಬಿಡಾಡ್ಯಾರ ಅಂತ. ಯಾವ್ಯಾಗ ತಗೊಂಡೋಗ್ಯಾಳ ನನ್ನ ಕೈಗೆ ಸಿಗಬೇಕು, ಚಪ್ ಚಪ್ಪಲ್ಲೇ ಹೊಡಿತೀನಿ ಮತ್ತೆ ಹಂಗ ಅಲ್ಲ. ಏ ಯಾವ್ಯಾಗ ತಗೊಂಡೋಗಿರಿ ಬೆಂಗ್ಲಾರ? ಓ ಯವ್ವ, ನಮ್ಮ ಊರಾಗರ ಏನು ಕಬ್ರಿಗೆಟ್ ನಿಂತಾವ ಯವ್ವ ಹೆಂಗಸುರತ್ತಾಗ. ಆ ಏನ್ ಬರಿಗೆಟ್ ನಿಂತಿದ್ದಾವ ಅಂತ ನಾಲ್ಕು ಸಗಣಿನೂ ಬಗ್ಗೆ ಆಗೈತಲ್ಲ ಇವಕ್ಕ. ನನಗ್ ಸಾಕಾತವ ಯವ್ವ ಆತಾಗ, ಹಿಂಗಾದ್ರೆ ಹೆಂಗ ಅಂತ ನಾನು ಆತಾಗ. ಹಾ ಕಟ್ಗಿ ತರ ತಗ ಆಕತ್ತಲ್ಲ, ಅದಕ್ಕ ಸಗಣಿ ತಗೊಂಡೋಗಿ ಏನ್ ಮಾಡ್ಬಿಡ್ತಾರ, ಕುಳ್ ಬಡ್ದ್ ಬಿಡ್ತಾರ. ಅವ್ರಿಗೆ ಅನುಕೂಲ ಆಕತಿ. ನಮಗ ನೀರ್ ಕಾಸ್ಕೊಳಕ ಇಲ್ಲೇ ರಾತ್ರಿ ದನಕ್ಕ ಆ ಕರಕ್ಕ ಸೊಳ್ಳೆ ಕಡಿತಾವ ಈ ಪರಿ. ಅದಕ್ಕ ಒಟ್ಟಂಗಾರ ಎಮ್ಮಿಗೆ ಅದು ತೊಂದರೆ ಆಗದ್ ಬೇಡ ಅಂತೇಳಿ ರಾತ್ರಿ ಒಟ್ಟು ಕಿಚ್ ಮಾಡಿ ಇಟ್ಟಿರ್ತೇವಿ ಇಲ್ಲಿ, ಹೊಗೆ ಆಡಕತ್ರ ಸೊಳ್ಳೆ ಕಡಿದಿಲ್ಲ ಅಂತೇಳಿ. ಅದಕ್ಕೆಲ್ಲ ನಮಗ್ ಬೇಡನ ಕಟ್ಟಿಗೆ. ರೊಟ್ಟಿ ಮಾಡಕ್ ಬೇಕ, ರೊಟ್ಟಿ ಗ್ಯಾಸಿನ ಮ್ಯಾಗ ಮಾಡಿದ್ರೆ ಗ್ಯಾಸ್ ಇಡಕತ್ತೆ ಎಲ್ಲಾರ. ತಿಂಗಳದಾಗ ಎರಡು ಗ್ಯಾಸ್ ಖಾಲಿ ಆಗಿದಾವ ಹಿಂದಾಗಡೆ. ಹಂಗಾಗಿ ನಾವು ಅದ್ರ ಮ್ಯಾಗ ಮಾಡೋದಿಲ್ವಾ, ಏನಿದ್ದಿದ್ದು ಒಲಿ ಮ್ಯಾಗ ಮಾಡ್ತೀವಿ. ಏನಾತ ಶಾಂತಕ್ಕ, ಬಾಯ್ ಮಾಡಕತ್ತಿಯಲ್ಲ, ಹೊಲಕ್ ಹೋಗ್ಬೇಕು, ಇನ್ನು ಇಲ್ಲೇ ನಿಂತಿಯಲ್ಲ? ಅಯ್ಯೋ ಹೊಲಕ್ ಬರ್ತಾನೆ ಇವ, ಆದ್ರ ಇಲ್ಲೋಡ ಸಗಣಿ ತಗೊಂಡೋಗ್ಯಾವ ಯಾವ ಹ್ಮ್ ಕೈ ಸೇರ್ಲಿ, ಕೈ ಕರಿನಾಗ್ರ ಕಡಿಲಿ, ಅವ್ನ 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 ರಾವ್ ಬಂದ್ ರಪ್ ಅಂತ ಕೆಡ್ಕೊಂಡ್ ಹೋಗ್ಲಿ. ಆ ಹೆಣ ಎತ್ಲಿ ಅವ್ರದ್ದು ಸುಡಗಾಡದ ಸುಟ್ ಸುಣ್ಣ ಸುರಿ ಬರ್ಲಿ. ನನ್ ಕಡೆ ಈ ನಮ್ನಿ ಶಾಪ ಹಾಕಿಸ್ಕೋತಾವಲ್ಲ, ಮೂರ ದಿನದಾಗ ಶಟದ್ ಹೋಗ್ಬೇಕವು. ಅಯ್ಯೋ ಸಗಣಿ ಹೊತ್ಕೊಂಡು ಯಾರನ? ಹ್ಮ್ ಹಾಕ್ಲಿ ಬಿಡ ಹೋಲತ್ತಾಗ, ಏನ್ ಮಾಡಕತ್ತಿ, ಎತ್ಕೊಂಡು ಹೋದ್ರ ಹೋಗ್ಲಿ, ಯಾರು ಋಣ ಇರ್ತದ ಅವ್ರ ಮಾಡ್ಕೊಲಿ. ನಡಿ ಶಾಂತಕ್ಕ, ಹೊತ್ತಕತ್ತಿ ಹಿಂಗ ಮಾತಾಡ್ಕೊಂಡು ನಿಂತ್ರ ಪಾರ ಕಾಲೆ ಮುಂದ್ ಹೋಗಿ ಆತು. ನಡೆವ, ನಮ್ಮ ಹೊಲ್ದಾಗು ಏನು ಕೆಲಸ ಇಲ್ಲ. ಹಿಂಗ ಹೋದ್ರ ಕೈಗೆ ಒಂದ್ ಮುನ್ನೂರ ನಾನೂರು ಹಿಂಗ ರೊಕ್ಕ ಕೈರ ಕೈಗಾರ ಹತ್ತಾವತ್ತಾಗ. ನಡಿ, ರೊಟ್ಟಿ ಮಾಡಿದ್ಲ ನನ್ ಸೊಸಿ ಬುತ್ತಿ ಕಟ್ಟಾಳ ಏನ ನೋಡ್ತಂತ ತಡಿವ. ಪಟ್ನ ಬಾ, ನಂದು ರೊಟ್ಟಿ ಗಂಟು ನನ್ ಗಂಡಗೆ ಹೇಳಿದ್ದೆ, ಅಲ್ಲೇ ಹೋಗಿ ಹೊತ್ಕೊಂಡು ಆ ತ್ರಾಸಕತಿ ಒಟ್ಟಲ್ಲೇ ಅವ್ರ ಹೊಲ್ದಾಗ ಅಲ್ಲೇ ಪಾರಕ್ ಇರ್ತಾಳ, ಅಲ್ಲಿ ಇಟ್ಟು ಬಿಡು ಅಂತ ಹೇಳಿದ್ದೆ. ಹಂಗಾಗಿ ಮುಂದೆ ಇಟ್ಟಾರ. ಚಲೋ ಬಿಡವ ನಿಂದು. ಅರೇ ಶಾಂತಂದೋಕ, ನಮ್ದು ಹೊಲಕ್ಕೆ ಹೋಗ್ತಾ ಇದೀವಿ. ಅರೇ ರತ್ನಕಾರ್ದು ಹೊಲಕ್ಕೆ ಬರ್ತಾ ಇದೀರಿ? ಯಾರು ಆಕಿ ರತ್ನಿ ಹೊಲಕ್ಕ? ಎಲ್ಲವ ಅಲ್ಲಿ ಹೊಂಟಿಲ್ಲ ಅದ ಆ ಬಿಡಾಡೆ. ಏ ಎಂದಲ್ಗೈಲೆ ಕಾಗಿ ಹೊಡೆದಲ್ಲ ಹಡಿಬಿಟ್ಟಿ, ಅದಕ್ಕೆ ಆಕಿ ಹೊಲಕ್ಕೆ ಹೋಗೋದಿಲ್ಲ. ಅದು ಯಾರ ಕಡೆ ಕರ್ಸ್ಕೊಂಡ್ ಮಾಡಿಸ್ಕೋತಾಳ ಅಂತ ನಾನು ಕೈಯೇ ಬಿಟ್ಟೆನೆ. ನಾನು ಹೋಗೋದ ಪಾರಕ್ಕನ ಹೊಲಕ್ಕೆ ಅಷ್ಟೇ. ಮತ್ತ ಬಿಟ್ರೆ ಅವ್ರ ಇವ್ರು ಭೀಮಣ್ಣವ್ರ ಹೊಲಕ್ಕೊಂದು ಹೋಗಿರ್ತೇನೆ. ಮತ್ತೆ ಯಾರ ಕರೆದ್ರೆ ಹಂಗೇನ್ರಿ ಅಚಾನಕ್ ಹೋಗ್ಬೇಕಾದ ಪರಿಸ್ಥಿತಿ ಬಂದ್ರೆ ಹೋಗಿರ್ತೇನೆ ಅಷ್ಟೇ. ಎಲ್ಲಾರ ಹೊಲಕ್ಕೂ ಹೋಗೋದಿಲ್ವ. ಮಾಡು ಅಷ್ಟು ಮಾಡಿ ಆತು, ದುಡಿ ಅಷ್ಟು ದುಡ್ದಾತು, ಇನ್ನೇನು ನನ್ನ ಮಗ ದುಡಿತಾನೆ ಬೇಕಾದಂಗ ಕುಂತ್ ತಿಂತಾನೆ ಆರಾಮಾಗಿ. ನಡಿಲೆ ನಡಿ ಗಿರ್ಜಿ. ಅರೇ ನಮ್ದು ರತ್ನಕಾರ್ದು ಹೊಲಕ್ಕೆ ಹೋಗ್ತಾ ಇದೀವಿ. ಆ ಏ ಪಾತಿ, ಹೆಂಗಿದ್ರು ಪಾರಕ್ಕ ಇನ್ನೊಂದು ಆಳಿದ್ರ ಕರ್ಕೊಂಬ ಅಂದಿದ್ಲ. ನೀನು ರತ್ನಕಾರ ಹೊಲಕ್ಕೆ ಹೋಗ್ಬೇಡ, ಸುಮ್ಮನೆ ನಡಿ, ಇಲ್ಲೇ ಪಾರಕ್ಕರ ಹೊಲಕ್ಕೆ ಹೋಗೋನು. ಆಕೆ ಆದ್ರ ಚಾ ಕೊಡ್ತಾಳ, ಚುಮ್ಮರಿ ಕೊಡ್ತಾಳ ಸಂಜೆ ಮುಂದೆ ಆಗತ್ಲೆ. ಆಮ್ಯಾಗ ಚಾ ಕೊಡ್ತಾಳ. ಈಗ ಮಧ್ಯಾಹ್ನದಾಗ ಶೇಂಗಾ ಪಂಗ ಹುರ್ಕೊಂಬಂದಿರ್ತಾಳ. ಮಧ್ಯಾಹ್ನದಾಗ ಒಂದು ಹುರುಪ್ ಚಾ ಆಕತಿ, ಬೆಳಗ್ಗೆ ಒಂದು ಹುರುಪ್ ಈಗ ಹೋಗತ್ಲೆ ಚಾ ಕೊಡ್ತಾಳ. ಇವ ಚಲೋನೇ ಇವ. ಆಮ್ಯಾಗ ಹೊಲ್ದಾಗ ಇವತ್ತು ಇದು ಏನದು ಗೋಧಿ ಗೋಧಿ ಬಿಡ ಗೋಧಿ ಕೀಳಾಕ ಹೊಂಟಿರೋದು ಇದು ಗೋಧಿ ಅಂತ ನಾನು ನೋಡ. ಏನೇವ ಅದು ಬಾಯ ಬರೋ ಗೋಧಿ ಇವ್ರದಲ್ಲ, ಅದು ರತ್ನಕರ್ದದ. ಹೌದು ಪಾರ್ಕ ಇವತ್ತು ಹತ್ತಿ ಬಿಡ್ಸಕ ನೀ ಏನ ಅಂದ್ಲಲ್ಲ ಶಾಂತಕ? ಸುದ್ದಾತ್ ಬಿಡು ಬಾಳೆ. ಹೊಲ್ದಾಗ ಏನ್ ಹಾಕ್ಯಾರ ಅಂತ ಗೊತ್ತಿಲ್ದನ ಹೊಂಟಿ ಅಲ್ಲೇ? ಅದ್ನಿಕಾಯ ಬೆಂಡ್ಲಿ? ಅಯ್ಯಯ್ಯ ಮುಳಗಾಯನ ಹೊಗ್ಗ ಅನ್ನತ್ತ. ಚಲೋ ಆತು, ಪಲ್ಯ ಕೋಸ್ ಮುಳಗಾಯ ಇಸ್ಕೊಂಡಂಗಾಕತಿ ಹೌದಿಲ್ಲ? ನಡಿ ಕರಿಂಡಿನೂ ಹಾಕಕ್ ಬರ್ತೈತಿ ಎಲ್ಲದಕ್ಕೂ ಬಲ್ತಿದ್ದು ನೋಡಿದ್ರ ಇದ್ವು ಅಂದ್ರ. ಪಾತಿ ಅಲ್ಲೇ ಬಾ, ನಾವು ಅಲ್ಲೇ ಇರ್ತೇವೆ, ಮಾತಾಡ್ಕೊಂತ ಕೆಲಸ ಮಾಡಕ್ಕಾಕತಿ. ಏ ಅಲ್ಲಿ ಹೋಗಿ ಮಾಡ್ತೀಯಾ ಖಾಲಿ ಪೀಲಿ? ಅರೆ ಹಂಗಾದ್ರೆ ನಿಮ್ದೇ ಹೊಲಕ್ಕೆ ಬರ್ತೀನಿ, ನಡೀರಿ ನಡೀರಿ. ಅಯ್ಯೋ ಶಾಂತಕ ಲಘು ಲಘು ಬರೇವಾ, ಹೊತ್ತಾತು. ಪಾರಕ್ಕೆಲ್ ಹಾದಿ ಕಾಯ್ತಿರ್ತಾಳ ಏನ ಸಿಟ್ಟಿಗೆ ದಿಂದಾಗಡೆ ಏನಾರ ಅಂದಿಗಿಂದಾಳು. ಅಯ್ಯೋ ಲಘು ಲಘು ಅಂದ್ರೆ ಹೆಂಗ ಇವ ನನ್ನ ಕಾಸು ಆಗ್ಬೇಕಲ್ಲ. ಈ ಗಿರ್ಜಿಯಿಂದನ ತಡ ಆಗಿದ್ದ, ಈಕಿ ಗಂಡನ ಕೈ ರೊಟ್ಟಿ ಗಂಟು ಕಟ್ ಕಳ್ಸಿನಿ ಅಂದ್ಲ, ನೋಡಿದ್ರ ಗಂಡ ಒಯ್ದೇ ಇಲ್ಲ, ಮತ್ ಮನೆಗೂ ಮತ್ತಂದ್ಲ. ಯವ್ವ ಶಾಂತಕ್ಕ ಬೇಷದ್ ಹೇಳು ನೀನು. ಅಬಾ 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 ಜಗಳ ಮಾಡ್ಕೋತ ನಿಂತಿದ್ದಿ ಬಾಗಲಾಗ. ನಾನ ಶಾಂತಕ್ಕ ಹೊತ್ತಾತ ಬಾ ಅಂದಕಿ. ಅರೇ ಪ್ರೇಮಂದು ಅಕ್ಕ, ನಿಮ್ದು ಮನೆಯಲ್ಲಿ ನಿನ್ನೆ ಏನೋ ಜಗಳಾಗೆ ಆಗ್ತಾ ಇತ್ತು. ಅಯ್ಯ ಬಾ, ನನ್ನ ಗಂಡಂದ ಇದ್ದಿದ್ದ ಬಾರೇವ ರಾಡಿ ಕುಡ್ದು ಬಂತಂದ್ರ ಮೂಳ ಗುದ್ದಾಡ್ಕೊಂತ ನಿಂತ ಬರ್ತೈತೆ ಅದ್ರ ಹೆಜ್ಜೆಡಗ್ಲಿ. ಹಂಗ್ಯಾಕ್ ಮಾಡ್ತಾನೆ ಯವ್ವ? ಹೊಡೆದ್ ಮನ್ಲೇ ಗಂಡ? ಹೂನಯ್ಯವ ಅದ್ರ ಮಸಡ್ಯಾಗ ಮದ್ದಾರಿಲಿ ಹೊಡಿತಾಯವ್ವ ನನ್ನ. ಹಾ ಏನ್ ಮಾಡ್ತೀಯ ಹೇಳ, ಹೊಡಸ್ಕೊಂಡ್ ಮತ್ ನಾವ್ ಹಿಂಗ್ ಬೆಳಿಗ್ಗೆ ಕೆಲ್ಸಕ್ಕೆ ಬರ್ಬೇಕು. ನಡ ಮುರಿದಿದ್ರು ಸುಮ್ಮನ ಬರ್ಬೇಕು, ನಡ ನೆಟ್ಗಿದ್ರು ಬರ್ಬೇಕು. ನಮ್ಮ ಬಾಳೆ ಹಿಂಗೈತಿ. ಅಲ್ಲ ಶಾಂತಕ್ಕ, ಏನಾರ ಒಂದ್ ಈಟ್ ಅನ್ನತ್ಲೆ ಈಕೆ ನಮಗ್ ಬಾಯ್ ಮಾಡ್ತಾಳ, ಗಂಡಗೂ ಬಾಯ್ ಮಾಡಿ ಹೆದರ್ಸ್ಬೇಕು. ಅಲ್ಲ ನನ್ ಗಂಡ ಕುಡ್ದು ಬಂದಾಗ ಏನಾರ ನೀ ಅಂದ್ರ ನಿಮ್ಮ ಅಪ್ಪ ಅಂತಾನಿ, ಯಾಕ ಅಂದ್ರ ಯಾಕ ಅಂತ ಕೇಳ್ತಾನೆ ಹೊಳ್ಳಿ. ಹಂಗಾಗಿ ನಾನು ಹೊಡಿದು ಪಡಿದು ಮಾಡೋದಿಲ್ಲವ. ಇಲ್ಲಾಂದ್ರ ಇವ ಗಂಡಸುರ ಇವಕ್ಕ ಮುಕ್ಕಳಾಗ ಹುಳ ಕಡಿತಿರ್ತಾವ ಕುಡ್ದು ಬಂದ್ರ. ಎಲ್ಲೇ ಒಬ್ರು ಸುಮ್ನ ಮಕ್ಕೊಳ್ಳೋದು ಸುಮ್ನಿರೋದು ತಮ್ಮ ಪಾಡಿ ತಾವ್ ಇರ್ತಾರ. ಇನ್ ಕೆಲವ್ರು ಕುಡಿದ್ರ ಕೆಲಿ ತೆಲಿ ಚಿಟ್ಟ ಅನ್ನೋಷ್ಟು ಮಾತಾಡ್ತಾರ. ಇನ್ ಕೆಲವ್ರು ಕುಡಿದ್ರ ಹುಚ್ಚುತ್ರಂಗ್ ನಗುದು, ನಕ್ ಮಸ್ಕಿರಿ ಮಾಡೋದು, ಹೆಚ್ಚಿಗೆ ಪ್ರೀತಿ ಮಾಡೋದು, ಹೆಂಡತಿಗೆ ಇಲ್ಲ ಬಾರದಷ್ಟು ಆ ಉಮ್ಮ ಕೊಟ್ಟ ಅಯ್ಯೋ ನನ್ನ ಬಂಗಾರ ನನ್ನ ಕಳಲು ಅನ್ನೋದು. ನನ್ನ ಗಂಡ ಮೊದಲು ಒಡ್ಯಾಕ್ ಓಡಾಡ್ತಿದ್ದ. ಇತ್ತಿತ್ತಾಗ ಶಾಂತಕ್ಕ ಒಂದ್ ಈಟ್ ಕುಡ್ದು ಬಂತಿಲ್ಲ, ಯವ್ವ ನನ್ನ ಚಿನ್ನ ರನ್ನ ಮುದ್ದು ಬಂಗಾರ ಅಂತೇಳಿ ನಾನು ಸೆರಗ್ ಹಿಡ್ಕೊಂಡು ಹಿಂದೆ ಮುಂದೆ ಅಡ್ಯಾಡಕ್ ಹತ್ತಿ ಬಿಡ್ತೈತಿ ಯವ್ವ ಯವ್ವ ಆತಾಗ. ಹೌದಾ? ನನ್ನ ಗಂಡ ಕುಡ್ದು ಬಂತಂದ್ರ ನವರಸಗಳು ಮೈ ಒಳಗ್ ಮೈಗೂಡಿ ಬಿಡ್ತಾವ. ಅಲ್ಲ ಪ್ರೇಮಿ, ನಿನ್ ಗಂಡ ಹೊಡ್ಯಾಕ್ ಬಂದ್ರ ಬಾಯ್ ಮಾಡಿ ಹೆದರ್ಸ್ನಿ ಅವನ್ನ. ಇಲ್ಲಡ ಹೊಡೆದ್ ಗಿಡದ್ರ ಕಂಪ್ಲೇಂಟ ಕೊಡ್ತೇನೆ ಅಂತ ಹೇಳ. ಅಯ್ಯೋ ಗಿರ್ಜಿ, ನಿನ್ ಮಾತು ಕೇಳೇನಾರ ಮಾತಾಡಿದ್ನಿ ಅಂದ್ರ ಇನ್ನು ನಾಲ್ಕು ಬಡತ್ ಜಾಸ್ತಿ ಬೀಳ್ತಾವ ನನಗೆ. ಎದಕ್ ಬೇಕಾಗೈತೆ ವಾ, ಅದಕ್ಕೆ ಬಾಯ್ ಮಾಡಿ ಮೂಳದ ಕೈಯಾಗ ಹೊಡಸ್ಕೊಳ್ಳೋದತ್ತಾಗ. ಸುಮ್ಮನ ಹ್ಞೂ ಅನ್ಕೊಳ್ಳಾರ ಸುಮ್ಮನೆ ಇದ್ನಿ ಅಂದ್ರೆ ತಾನ ಒದರಾಡಿ ಸುಮ್ಮನೆ ಹೊಕ್ಕತ್ತಾಗ. ಅದಕ್ಕೆ ನಾನು ರಾತ್ರಿ ಕುಡ್ದು ಬಂದ ಕಿಸೆದಾಗಿನ ರೊಕ್ಕ ಕತ್ ಬಿಡ್ತೇನೆ. ಹಾ ಬೆಳಗ್ಗೆ ಎದ್ದು ರೊಕ್ಕ ರೊಕ್ಕ ಅಂತಾನ, ನನಗೇನು ಗೊತ್ತು ಕುಡ್ದು ಎಲ್ಲಿ ಬಡ್ದು ಬಂದಿಯಾ, ಎಲ್ಲಿ ಬಿದ್ದು ಎದ್ದು ಬಂದಿಯಾ, ಎಲ್ಲಿಗೆ ಹೋಗ್ದಿ ಯಾರಿಗೆ ಗೊತ್ತು ಹೋಗಂತಾನಲ್ಲ. ಇರ್ಬೇಕನ್ನ ಅನ್ಕೋತ ಸುಮ್ಮನೆ ಆಗ್ಬಿಡ್ತಾನ. <laughs> ನಡ್ರಿ ಇವ ನಡ್ರಿ, ಪಾರಕ್ಕೆಲ್ಲ ಹಾದಿ ಕಾಯಕತ್ತಾಳ ನಡ್ರಿ. ನೀ ಏನ್ ಮಾಡಿದ್ದೆ ಗಿರ್ಜಿ ಊಟಕ್ಕೆ? ರೊಟ್ಟಿ ಬ್ಯಾಳಿ ಮೆಂತೆ ಹಾಕಿ ಉದುರಾಗಿ ತಳಸಿದ್ನೆ ಶಾಂತಕ. ಆಮ್ಯಾಗ ಒಟ್ಟು ಒಗ್ಗರಣೆ ಅನ್ನ ತಂದೇನಿ. ಅರೇ ನಮ್ದು ನಿನ್ನೆದು ಮಾಡಿದ್ದು ಬಿರಿಯಾನಿದು ಉಳ್ದಿತ್ತು, ಅದನ್ನೇ ಬಿಸಿದು ಮಾಡ್ಕೊಂಡು ಇಟ್ಕೊಂಡು ಬಂದಿದ್ದೀನಿ. ವಾ ಪಾತಿ, ಈ ನಮ್ನಿ ಬಿರಿಯಾನಿ ತಿಂತಿರಲ್ಲ, ಹೊಟ್ಟೆ ಗ್ಯಾಸ್ ಆಗೋದಿಲ್ಲ ನೀವ ನೀವು? ಆ ಅರೇ ರೋಡಾದು ಬಿದ್ದಿದೆ ನಮ್ದುಗೆ, ಎಟ್ಟು ತಿಂದ್ರು ಏನೂ ಆಗೋದಿಲ್ಲ. ಇವ ನಮ್ಮ ಮನ್ಯಾಗ ಇದು ನನ್ನ ಸೊಸಿ ಅದೇನೇವ ಹಿಟ್ಟಿನ ಪಲ್ಯ ಚಪಾತಿ ಅದು ಮಾಡಿದ್ಲ, ಊಟದ್ರ ಜೊತೆಗೆ ಇದು ಕಾಳಿನ ಪಲ್ಯ ಮಾಡಿದ್ಲ, ಅದನ್ನ ಇಟ್ಕೊಂಡ್ ಬಂದೇನೆ. ಅನ್ನ ಉಣ್ಣೋದು ಕಡಿಮೆ ಮಾಡೇನಿಲ್ಲ ಕಿರ್ಚಿ, ನಾನು ಮಧ್ಯಾಹ್ನ ಉಣ್ಣಕ್ಕೆ ಹೋಗುದಿಲ್ಲ ಈಗ ಮೊದ್ಲೇ ನಂಗೆ ಅನ್ನ. ಅಲ್ಲ ಶಾಂತಕ್ಕ, ಬರೋದು ಹೊತ್ತಾಗಿ ಬಂದು ಇನ್ನೂ ಮಾತು ಹಚ್ಕೊಂಡು ನಿಂತಿರಲ್ಲ. ಇಲ್ಲವ, ಒಂದ ಮಿನಿಟ್ ರೊಟ್ಟಿ ಗಂಟೆ ಇಟ್ಟು ಬಂದ್ಬಿಡ್ತೇವೆ. ಆ ಕಡೆ ಹುಷಾರಿ ಗಿರ್ಜಿ, ನಾಯಿ ಬರ್ತತೆ ಯವ್ವ, ಅದ ಆ ಗಿಡಕ್ಕ ಕಟ್ಟಿ ಬಿಡ್ರಿ, ಅಂದ್ರ ಚಿಂತಿರೋದಿಲ್ಲ. ನಾಯಿ ಬಂದ್ರು ತಗೊಂಡೋಗುದಿಲ್ಲ, ಗಿಡಕ್ ಗಿಡಕ್ ಕಟ್ರಿ ಗಿಡಕ್ಕ ಹೊಸು. ನಾಯಿ ಬೆಂಕಿ ಹತ್ಲಿ ಗನ ಕಾಡ್ತಾವ ಇವತ್ತಾಗ. ಹ್ಮ್ ಇರ್ಲಿ ಪಾಪ, ಆದ್ರೂ ಅವಕ್ಕೂ ಕೂಳ ಯಾರು ಹಾಕ್ಬೇಕಲ್ಲ ಗಿರ್ಜಿ, ಹೌದಿಲ್ಲ? ಬಂತಂದ್ರ ಬಗನ ನೀ ಒಂದ್ ಅರ್ಧ ರೊಟ್ಟಿ ನಾ ಒಂದ್ ಅರ್ಧ ರೊಟ್ಟಿ ಹಾಕನಂತ ಪಾಪ ತಿನ್ಲಿ. ಪಾತಿ ಮನ್ಯಾಗಂತ್ರು ಬಿರಿಯಾನಿ ನಾಯಿಗೆ ಹಬ್ಬದ ಊಟ. ಅರೇ ನಮ್ದು ಹಡ್ಡಿದು ಎಲ್ಲ ನಾವು ನಾಯಿಗೆ ಹಾಕ್ತೀವಿ. ಆ ಪೀಸ್ಗೆ ತಿನ್ಬಿಟ್ಟಿ. ಪೀಸ್ ಮತ್ತೆ ಹಾಕಕ ಬೇಕಲ್ಲ ಹಡ್ಬಿಟ್ಟಿ, ಮತ್ತೇನು ಎಲಬು ತಿಂತೀಯ ನಾಯಿಗತೆ ಕುತ್ಕೊಂಡಿಲ್ಲ. ಪರಕ ಎಲಿಗೊಂದ್ ಕಾಯಿ ಎಲಿಗೊಂದ್ ಕಾಯಿ ಮಸ್ತ್ ಆಗ್ಯಾವ ಬಿಡ. ಹ್ಞೂನ್ಲೆ ಈ ಸಲ ಬದ್ನಿಕಾಯಿ ಚಲೋ ಆಗ್ಯಾವ. ಹೋಗೋತ್ನೆ ನಮ್ಗೊಂದೆರಡು ಬದ್ನಿಕಾಯಿ ಕೊಡ ಪರಕ, ಒಯ್ತೀವಿ ಸಂಜೆ ಕೊಟ್ಟ ಬದ್ನಿಕಾಯಿ ಇದ್ದ ಬರ್ತಾ ಮಾಡ್ಕೊಂಡು ತಿಂತೇವಿ ಬಿಸಿ ರೊಟ್ಟ್ಯಾಗ. ವೈರ ಯಾವ ಶಾಂತಕ್ಕ, ಏನಾಗದೈತಿ ಅಷ್ಟು ಕೆಟ್ಟ ಚೆಲ್ತಿರ್ತೇವಿ, ಎರಡು ಬದ್ನಿಕಾಯಿ ಒಯ್ಯಕ್ ಬೇಡ ಅಂತೇನ. ಒಯ್ರಿ ಎಲ್ಲಾರು ಒಂದ್ ನಾಲ್ಕು ನಾಲ್ಕು ಬದ್ನಿಕಾಯಿ ಒಯ್ರಿ, ಭಾಳ ಒಯ್ಬೇಡ್ರಿ ಅಲ್ಲ ಈ ಸಲ ಭಾಳ ಏನು ಉಳಿಯೋದಿಲ್ಲ. ಹ್ಞೂ ನಾಲ್ಕು ನಾಲ್ಕು ಒಯ್ರಿ. ಯೋ ಚಲೋ ಬಿಡ ಪರಕ ನೀನು, ಯವ್ವ ನಾಲ್ಕು ನಾಲ್ಕರ ಒಯ್ ಅಂತಿ. ನಿನ್ನೆ ಇವರು ಕಮಲವಾರ್ದು ಕಮಲವಾರ ಹೊಲಕ್ಕೆ ಹಸಿ ಬಟಾಣಿ ಕೀಳಕ್ ಹೋಗಿದ್ದೆ. ಯವ್ವ ಅಷ್ಟು ಬಟಾಣಿ ಕಿತ್ವೆಲ್ಲ, ಒಂದಿಷ್ಟು ಬಟಾಣಿ ಒಂದು ಬಗ್ಸಿ ಬಟಾಣಿಯಾರ ಕೊಡ್ಬೇಕಕ್ಕಿ. ಯವ್ವ ಒಯ್ಬೇಡ ಯವ್ವ ತುಟ್ಟಿದಾವು ಒಯ್ಬೇಡ ಒಯ್ಬೇಡ ಅಂತಾಳ. ಏನು ಒಂದು ನಾಲ್ಕು ಬಟಾಣಿ ಕೊಟ್ರಿ ಏನಾಗದೈತಿ, ಅಷ್ಟು ಕಾಯಿ ಹರಿದ್ ಚಲ್ತಿರ್ತಾಳ ಬಿಡಾಡಿ. ಅದಕ್ಕವ ಇನ್ನೇ ಮೀಕಿ ಹೊಲಕ್ಕೆ ಹೋಗ್ಬಾರ್ದಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟೆ ನೋಡ್ ನಾ ಅಂತರು. ಅಯ್ಯೋ ಏನಾಗದೈತಿ ಓಡ್ಸ್ಕೊಟ್ಟು ಕಾಸಿದ್ರ ಹೌದಿಲ್ಲ. ಪಾತಿ ನಮ್ಮ ಹೊಲಕ್ಕೆ ಬರ್ತೇನಂದು ಪರಕರ್ ಹೊಲಕ್ಕೆ ಬಂದಾಳಲ್ಲ. ಪರಕ ನೀ ಹಿಂಗ್ ಮಾಡ್ತಿ ಅಂತ ನಾ ಅನ್ಕೊಂಡಿದ್ದಿಲ್ಲ ಬಿಡವ. ನಾ ಏನ್ ಮಾಡೇನೆ ರತ್ನಕ, ನಾ ಏನ್ ಮಾಡೇನಿ? ಅಲ್ಲ ನಮ್ಮ ಹೊಲಕ್ಕ ಪಾತಿ ಬರ್ತೇನಂತ ಹೇಳಿದ್ಲ, ಆಕಿನ್ ಕರ್ಕೊಂಡು ನಿಮ್ಮ ಹೊಲಕ್ ಬಂದಿರಲ್ಲ ನೀವು. ಯವ್ವ ನಾ ಏನ್ ಯಾರನ್ನು ಕೈ ಹಿಡ್ದೇನ್ ಕರ್ಕೊಂಡ್ ಬಂದಿಲ್ಲ ಏನ? ಹಾ ಗಿರ್ಜಿಗೆ ಹೇಳಿದ್ದೆ ಒಂದ್ ಇನ್ನೊಂದ್ ಆಳ ಸಿಕ್ಕರ್ ಕರ್ಕೊಂಬ ಅಂತೇಳಿ ಪಾತಿ ಕರ್ಕೊಂಡ್ ಬಂದಾಳಕಿ. ಈಗ ರತ್ನಕ ಅದು ಏನಾತಂದ್ರೆ ಅದ ಪಾತಿ ಹೊಲಕ್ ಹೊಂಟಿದ್ಲ, ಎಲ್ಲಿ ಹೊಂಟಿಯ ಅಂತ ಹಂಗ ಮಾತಾಡ್ಕೊಂತ ನಮ್ಮ ಹೊಲಕ್ ಬಂದ್ಲ ಏನ. ಇಲ್ಲಡ ಗಿರ್ಜಿ ಇಂತ ಮಳ್ಳಿ ಆಟ ಆಡಲ್ಲ ನನ್ನಂತೆಲ್ಲ ಆಡಬೇಡ ನೀನ. ಅಲ್ರಿ ಏ ಪತಿಮ, ನೀನ ನಮ್ಮ ಹೊಲಕ್ ಬರ್ತೇನೆ ಅಂತ ಕಿತ್ತಾಗ ಬಂದಿಯಲ್ಲ, ನೀ ಬರಲ್ಲ ಅಂದ್ರೆ ನಾ ಬೇರೆ ಯಾರಿಗಾರ ಹೇಳಾರ ಹೇಳ್ತಿದ್ನಿ ಇಲ್ಲ? ಅಯ್ಯ ಅರೇ ನಮ್ದುಗೆ ನಿಮ್ದು ಹೊಲಕ್ಕೆ ಬರ್ತಾ ಇತ್ತು. ಅರೆ ನಿಮ್ದು ಚಾದು ಕೊಡೋದಿಲ್ಲ, ಚುಮ್ಮರಿದು ತಿನ್ನಕ್ಕೆ ಕೊಡೋದಿಲ್ಲ, ಏನು ಕೊಡೋದಿಲ್ಲ ನೀವು. ಅದಕ್ಕೆ ಪರಕ್ಕಂದು ಹೊಲಕ್ಕೆ ಬಂದಿದ್ದು. ಅರೆ ತಿನ್ನಕ್ಕೆ ಕೊಡಕ್ಕೆ ಏನು ಕೊಡೋದಿಲ್ಲ ಅಂದ್ಮೇಲೆ ನಮ್ದುಗೆ ಏನು ಬರ್ತಾರೆ ನಿಮ್ದು ಹೊಲಕ್ಕೆ? ಅರೆ ನಿಮ್ದು ಹೊಲದಲ್ಲಿ ಎಷ್ಟು ಹರಿದ್ಬಿಟ್ರಿ, ಆಮೇಲೆ ಸ್ವಲ್ಪ ಕಾಳ್ಗೆ ಕೇಳಿದ್ರೆ ಕೊಡೋದಿಲ್ಲ ನೀವು. ಹ್ಮ್ ನೋಡುವ. ಹೌದು ಬಿಡ ರತ್ನಕ, ಹೊಲದಾಗ ಆಳ್ ಹರಿದಿರ್ತಾರಂದ್ರ ಒಂದ್ ಬಗ್ಸಿ ಬಗ್ಸಿನಾರ ಕೊಟ್ಟು ಕಳಿಸ್ಬೇಕು. ನೀ ಏನು ಕೊಡೋದಿಲ್ಲ, ಹಸೆಕಾಯಿ ಹಾಕಿರೋದಿಲ್ಲ ನಿಮ್ ಹೊಲದಾಗ. ಹ್ಮ್ ಮತ್ತೆ ಒಂದ್ ಹಸೆಕಾಯಿ ಕೊಟ್ರ ನಮ್ಗೆ ಅಡಿಗೆರ ಹಾಕವು ಬಂದ್ ಹರಿದಿದ್ದಕ್ಕೂ, ಹೌದಿಲ್ಲ? ನೀ ಒಂದ್ ಕಾಯಿ ಮುಟ್ಟಿಸ್ಕೊಡೋದಿಲ್ಲ ಆತಗ, ಚಾ ಕೊಡೋದಿಲ್ಲ, ಏನಿಲ್ಲ, ಒಂದು ಚುಮ್ಮರಿ ಕೊಡ್ಸಲ್ಲ. ಪರಕ್ ಹಂಗಲ್ಲ, ಈಗ ಬಂದ್ ಗುಟ್ಲೆ ಚಾ ಕೊಡ್ತಿದ್ಲು, ಇವತ್ತು ನಮ್ದ ತಡ ಆತ್ ಬರೋದು. ಆ, ಈಗ ಮಧ್ಯಾಹ್ನಕ್ಕೆ ಚಲೋ ತಂಗ ಚಾಪ ಇರ್ತೈತಿ, ಎಲಡಿಕೆ ಇರ್ತೈತಿ, ಸಂಜೆಗೂ ಚಾ, ಎಲಿ ಅಡಿಕಿ, ಚುಮ್ಮರಿ ಇವೆಲ್ಲ ಕೊಡ್ತಾಳ. ಪಗಾರ ಅಂತೂ ಏರಿ ಹತ್ತತಿದ್ದಂಗ ಕೊಡ್ತಾಳ, ಗೊತ್ತನ? ಬಾರಿ ಇದೆಯಾ ಬೆಂಡ್ಲಿ, ನಿಂದ ಎಲ್ಲ ಹುಕುಮ ನನಗ್ ಗೊತ್ತಿಲ್ಲ ಅಂತ ಮಾಡಿ ಏನ? ನಿಂದ ಎಲ್ಲ ಕಿಸಾನ್ಕುಳಿ ಪಾಪ ಕೆಲ್ಸಕ್ಕೆ ಬರೋರ್ನೆಲ್ಲ ಹದ್ಗೆಡ್ಸಿ ಹೈದರಾಬಾದ್ ಮಾಡಿ ಹಡ್ಬಿಟ್ಟಿ ಹರಿಗಾಡಕ್ ಹೋಕ್ಯೇನ? ನಿನಗೆ ಯಾರು ಬೇಕು ಅವ್ರ ಹೊಲಕ್ಕೆ ಅವ್ರನ್ನ ಕರ್ಕೊಂಡು ಹೋಕ್ಯೇನ? ಇನ್ನೇಮ್ ನಮ್ಮ ಹೊಲಕ್ಕೆ ಕಾಲಿಟ್ಟೆ ಅಂದ್ರೆ ನೋಡು. ಅಯ್ಯ, ಯಾರು ಬರ್ತಾರ ಹೋಗಯ್ಯವ ನಿನ್ ಹೊಲಕ್ಕೆ? ನಾವೇನ್ ಬರ್ಬೇಕಂತ ಕಾಯ್ಕೊಂಡ್ ಕುಂತಿಲ್ಲ. ನಿನ್ ಹೊಲ್ದಾಗ ಮಾಡಕ್ ನಮಗೂ ಇಷ್ಟಾನೂ ಇಲ್ಲ. ಹೋಗ್ ಹೋಗು. ಎರಡೆರಡು ದಿನ ಆದ್ರೂ ಪಗಾರ ಕೊಡೋದಿಲ್ಲ ನೀನ್ ನೆಟ್ಗ. ಇನ್ನು ಎಷ್ಟು ಮಾತಾಡ್ತೀನಿ ನೀನು? ಅಯ್ಯೋ ರತ್ನಕ್ಕ, ಬಿಡ ಅಯ್ಯವ, ಬಿಡ ಅಯ್ಯವ, ಬಿಡು ಹೋಲತ್ತಾಗ ನೀ ಬಿಡ ರತ್ನಕ್ಕ, ಬಿಡ. ಕೈ ಬಿಡಲೇ, ನಿನ್ ರಕ್ತನ ಕುಡಿತೀನಿ ಈಗ ಏನಾರ ಕೈ ಬಿಡ್ಲಿಲ್ಲ ಅಂದ್ರ. ಊರ್ ಬೆಂಡ್ಲಿ, ನನ್ನಂತ ಬ್ಯೂಟಿಫುಲ್ ಫಿಗರ್ ಮೇಲೆ ಕೈ ಮಾಡ್ತೀಯೇನ? ಎಷ್ಟಿರ್ಬೇಕು ನಿನಗ್ ಸೊಕ್ಕ? ಆ ನಿನ್ ಹೊಲಕ್ಕೆ ಯಾ ನಾಯಿ ಬರ್ತೈತಿ, ಹೋಗ್ ಹೋಗ. ಇವತ್ತ ಹೇಳಕತ್ತೇನ್ ಕೇಳ, ನಿನ್ ಹೊಲಕ್ಕಿನ ಕಾಲಿಟ್ನಂದ್ರ ಹ್ಮ್ ಹರ್ದಿದ್ ಎಕಡ ತಗೊಂಡ್ ಹೊಡಿ ನನ್ನ. ಏನ ನೀನೇನಾರ ನಾ ಇದ್ದಲ್ಲಿ ಬಂದಿ ಮತ್ ನಾ ಹೊಡಿತೇನೆ ನಿನ್ನ. ಏ ನಿನ್ನ ಯಾರು ಕರಿತಾರ ಹೋಗ. ನೀನು ಬರ್ತೇನೆ ಅಂತೇಳಿ ನಾಟಕ ಮಾಡಿ ಇತ್ತಾಗ ಬಂದಿ ಏನ ಚುಮ್ಮರಿ ಚಾ ಆಶಕ? ಹ್ಮ್ ಇನ್ನೇನ್ ನಮ್ಮ ಹೊಲಕ್ ಬರ್ಬೇಡ್ರೆ ನೀವ್ ಯಾರು? ಅಯ್ಯೋ, ಜಗಳ ಮಾಡ್ಕೊಂಡು ಹೋದ್ಲಲ್ಲೇ ಶಾಂತಕ್ಕ, ಸೊಕ್ಕ ಬಾಳ ಐತಿ ಊರ್ ಬೆಂಡ್ಲಿಗೆ. ಏನ ನೋಡ್ತಿರ್ಬೇಕಾರ ಯಾವರ ದನ ಹೋಗಿಸಿ ಅದೆಲ್ಲ ಏನ್ ಹಚ್ಚಾಳಲ್ಲ ಎಲ್ಲ ಹಾಳ ಮಾಡಿಸ್ತೇನೆ. ಯಾ ಬಿಡವ, ಕಷ್ಟಪಟ್ಟು ಬೆಳೆದಿರ್ತಾವ ಓಲೆ ತಗ, ಸುಮ್ಮನಿರಲಿ. ಎಷ್ಟು ತಿಂದಿರ್ಬೇಕು ಶಾಂತಕ್ಕ, ನನಗೂ ಹೊಡ್ಯಾಕ್ ಬಂದ ಅವಳು. ನೀವೆಲ್ಲಾರು ಇದ್ರಿ ಅಂತ ಬಿಟ್ಟನಿಕ್ಕಿನಿಲ್ಲ ಅಂದ್ರೆ ರಗತನ ಕುಡಿತಿದ್ದೇಕಿದೆ. ಹೋಲ್ ಬಿಡೇವ, ಹೋಲೆ ತಗ. ಪರಕ, ಹೊಸ ನೀರ್ ಕೊಡವಾಕಿನ ಕರ್ಕೊಂಡೋಗಿ ನಾವು ಗಡಗಡೆ ಕೇಳ್ತೇವಿ. ಗಿರ್ಜಿ, ನೀರ್ ಕುಡ್ದು ಬಾ, ಬಡ ಬಡ ಕೆಲಸ ಮುಗಿಸಿ ಹೋಗೋಣಂತ.